ಮಮ್ಮಿ, ಉಪ್ಪಿಟ್ಟು ಮಾಡಕತ್ತೇನ?
ನೋಡ್ರಿ, ಇವತ್ತ ಸೋಮವಾರ. ಅಲ್ಲ ತಡಿ, ಚಲ್ ಮಾಡಿ ಪುಟ್ಟ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ನೋಡ್ರಿ, ಇವತ್ತು ಸೋಮವಾರ, ಎಲ್ಲ ಫುಲ್ ಕೆಲಸ ನಡ್ದೈತಿ. ನಂದು ಇಲ್ಲಿ ಉಪ್ಪಿಟ್ಟು ನಾಷ್ಟ ನಡ್ದೈತಿ, ಅಲ್ಲಿ ಆಕಿದ್ ಪೂಜೆ ನಡ್ದೈತಿ. ಒಬ್ರು ಸೌಮ್ಯನ ರೆಡಿ ಆಗಕತ್ತಾರ, ಅವ್ರ ಅಪ್ಪಾಜಿ ಸ್ನಾನ ಮಾಡಕತ್ತಾನ. ಮೇನ್ ಇಂಪಾರ್ಟೆಂಟ್ ಕ್ಯಾಮ್ರಾಮ್ಯಾನ್ ವಿಡಿಯೋ ಮಾಡಕತ್ತಾನ. ಅಳಿಗಾಡ್ಸ್ಬಾಡ್ಸಿದ್ದು ಭಾಳ ಅಳಿಗಾಡಿಸ್ತೀನಿ ನೀನು, ಗಟ್ಟಿ ಗಿಡ್ಕ.
ಓಕೆ.
ಕ್ಯಾಮ್ರಾಮ್ಯಾನ್ ವಿಡಿಯೋ ಮಾಡಕತ್ತಾನ. ಎಲ್ಲ ಕೆಲಸ ಅಂತ ಜಗ್ಗೈತ್ರಿ ಈಗ. ಈಗ ಸ್ವಲ್ಪ ಉಪ್ಪಿಟ್ಟು ಮಾಡಕತ್ತೀನಿ ಅವರಿಗೆ. ಇವತ್ತು ಉಪ್ಪಿಟ್ಟು ಮಾಡ್ರ ಮಾಡ ಅಂತಂದು ಅನ್ನಕತ್ತಾರ. ನಾನು ಏನಾರ ದಿನ ಅನ್ನ ಪಲಾವು ಈ ಥರ ಊಟ ಮಾಡಿ ಮಾಡಿ ಮಮ್ಮಿ, ಇವತ್ತು ಉಪ್ಪಿಟ್ಟು ಮಾಡು ಅನ್ನಕತ್ತಾರ. ನಾವು ನಾಷ್ಟ ಮಾಡೋದು ಕಮ್ಮಿ ರೀ ಫ್ರೆಂಡ್ಸ. ಯಾಕಂತಂದ್ರೆ ರೊಟ್ಟಿ ಅವು ಇರ್ತಾವಲ್ರಿ, ತಿಂದು ಹೋಗ್ಬಿಡ್ತಾರೆ ಮುಂಜಾನೆ. ರೊಟ್ಟಿ ಒಂದು ಸ್ವಲ್ಪ ಏನಾರು ಮಾಡಿದ್ರೆ ರೊಟ್ಟಿ ಇರ್ತಾವಲ್ರಿ, ತಿಂದು ಹೋಕ್ಕಾರ. ಇವತ್ತು ನಮ್ಮ ಸೌಮ್ಯ ಮಮ್ಮಿ ಉಪ್ಪಿಟ್ಟು ಮಾಡಿ ಮಮ್ಮಿ, ಮೆತ್ತಗೆ ಸ್ವಲ್ಪ ಕಟ್ಕೊಂಡ್ ಅಕ್ಕಿ ಅನ್ನಕತ್ತಾಳ.
ನಾನು ಕಟ್ಕೊಂಡು ಹೋಗ್ತೀನಿ.
ಕಟ್ಕೊಂಡ್ ಆಚೆ ಕಡೆ ಚಾವು ರೆಡಿ ಆಗೈತಿ, ಈ ಕಡೆ ಉಪ್ಪಿಟ್ಟು ಅವ್ರಿಗೆ ಮಾಡಿಕೊಟ್ಟು ಆಮೇಲೆ ನಾನು ಊಟಕ್ಕೆ ಒಂದಿಟ್ಟು ಏನಾರು ವ್ಯವಸ್ಥೆ ಮಾಡಿ ರೊಟ್ಟಿ ಅಂತಿರ್ಬೇಕ್ರಿ. ಹಿಟ್ಟೆಲ್ಲ ಹಾಕಿಟ್ಟಾಳ. ಮುಂಜಾನೆ ಉಸ್ರು ಬೌಸ್ರು ಆಗ್ಬಿಡ್ತಲ್ರಿ, ಒಂಥರ ಹೊರಟ ಇಟ್ಟಾಗ ಆಕೈತಿ. ಸಿದ್ದು ಸ್ವಲ್ಪ ಅವಸರ ಮಾಡಿ ಉಪ್ಪಿಟ್ಟು ತಿನ್ನಕತ್ತಾಳ ಸ್ವಲ್ಪ. ನಮ್ಮ ಯಜಮಾನ್ರು ಚಹಾ ತೋರ್ಸಕತ್ತಾರ.
ತಿಂತಿದ್ದಿಲ್ಲ ಅದನ್ನ ಹಾಕಿ.
ತಿಂತಿದ್ದಿಲ್ಲ ಆಕಿ, ಜಬರ್ಸಿ ಜಬರ್ಸಿ ತಿನ್ಸಕತ್ತೀನಿ. ಬಾಕ್ಸಿಗೆ ರೆಡಿ ಆಗೈತ್ರಿ. ಇದು ಸೌಮ್ಯ ಅಂದ್ರಿ, ಇದು ಸುಪ್ರಿಯ ಅಂದು.
ಅದು ನಂದು.
ಇದು ನಮ್ಮ ಸಿದ್ದಂದು. ಆಕಿಗೆ ಸ್ವಲ್ಪ ಭಾಳ ಬೇಕಂತ ಅದ್ರ ತುಂಬ ಕಟ್ಟೀನಿ. ಚಲೋ ಚಲೋ ಆಗೈತೆ ಅವ. ಮಸ್ತ್ ಐತೆ. ನಮ್ಮ ಯಜಮಾನ್ರದ್ದು ಐತ್ರಿ.
ತಗೊಳ್ಳಿ.
ನಮ್ಮ ಯಜಮಾನ್ರ ಉಪ್ಪಿಟ್ಟು ನೋಡ್ರಿ. ಒಲೆ ಸಣ್ಣಗೆ ಚಲೋ ಇಟ್ಟೀನಿ, ಯಾಕಂತಂದ್ರೆ ಅವ್ರಿಗೆ ಸ್ವಲ್ಪ ಬಿಸಿ ಬಿಸಿದಾದ್ರೆ ಚಲೋ ಅಂತ.
ಮತ್ತೆ ಇದಕ್ಕೆ ಗಾಯ.
ನಾನು ಸ್ವಲ್ಪ ಬಡಿಸ್ಲ ಅಲ್ಲ.
ಹ್ಮ್, ಸಾಕುವ.
ಅಕ್ಕಿ ರೆಡಿ ಆಗಕತ್ತಾಳ್ರಿ ಸುಪ್ರಿಯ.
ಚಾ ಕುಡು ಮೈತಿಕ.
ಸ್ನಾನ ಆಗೈತ್ರಿ ನಮ್ಮ ಯಜಮಾನ್ರದ್ದು. ಆ ಒಂದು ದಿನ ಇಲ್ಲ. ಅವ ಸ್ನಾನ ಮಾಡಿ ಸ್ಕೂಲ್ಗೆ ಎಲ್ಲ ಬಟ್ಟೆ ಹಾಕ್ಯಂದು ಹೋಗ್ಬೇಕ್ರಿ. ಅವ್ರ ಸ್ಕೂಲ್ ಇಲ್ಲೇ ಐತಲ್ಲ, ಹಂಗಾಗಿ ಅವ ಸ್ವಲ್ಪ ಲೇಟಾಗಿ ಹೋಗ್ಕಾನ. ಅಕ್ಕಿದು ಸ್ವಲ್ಪ ಏನೋ ಎಕ್ಸ್ಟ್ರಾ ಕ್ಲಾಸ್ ಇರ್ತಾವ ಅಮ್ಮ. ಸ್ವಲ್ಪ ತಿಂತ್ಯಾನ? ಹ್ಞೂ, ಅಲ್ಲೇ ತಿಂತ್ಯಾ? ಐತೆ ನೋಡಿ, ಎಟ್ಟಕ್ಕೊಂದ ಕಟ್ಟಿ ನೋಡು.
ಅಕ್ಕ, ನಂದು ತಗೊಂಬಂದು ಹೊರಗಡ ಮಮ್ಮಿ ನೋಡ್ಗ.
ಅದಕ್ಕೇನು ದೊಡ್ಡ ಆಗದಪ್ಪ, ಸಾಲಿಗೆ ಹೋದ್ನೆ ಬ್ಯಾಗ್ ತೊಗೊಂಡು ಹೋಗೋದಾಗಲ್ಲ.
ಇನ್ನೂ ಎರಡು ಕಡೆಗಿದ್ದು ತುಂಬು.
ಇಲ್ಲ.
ಹ್ಞೂ, ಬಡ ಬಡ ತಗೋ. ಹೋಲ್ತಲ್ಲ. ಒಟ್ಟು ಉಣ್ಣಾಕಂದ್ರ ಒಲ್ಲೆ ಅಂತವ್ರಿ ನಮ್ಮ ಮನ್ಯಾಗ ಮಕ್ಕಳು. ಜಕ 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 ಜರಿತಾರ್ರಿ ಉಣ್ಣಾಕ.
ಮುಂಜಾನೆ ಉಂಡು ಹೋಗ್ಬೇಕು, ಅದು ಇಂಟ್ರ 12 ಗಂಟೆಗೂ ಉಣ್ಬೇಕು. ಮತ್ತೆ ಮಧ್ಯಾಹ್ನ ಉಣ್ಬೇಕು 1 ಗಂಟೆಕ.
ಉಂಡ ಒಂಥರ ಎಷ್ಟು ಉಂಡ ಒಂಥರ ದಪ್ಪನಾಗಿರ್ಬೇಕು ನೋಡ್ರಿ, ಅವ ಎಷ್ಟು ದಪ್ಪ ಅದನ.
ಅಲ್ಲ, ಮತ್ತೆ ಸಾಲಿ ಬಿಟ್ಟಾಗ ಬಂದು ಉಣ್ಬೇಕು, ರಾತ್ರಿ ಉಣ್ಬೇಕು, ಮುಂಜಾನೆ ಉಣ್ಬೇಕು.
ಪ್ಲೇಟ್ ಹಂಗ ತಮ್ಮ ಇಟ್ಕೊಡ್ಲಾ ನಿನಗೂ ಸ್ವಲ್ಪ? ಅಲ್ಲ, ಇಲ್ಲ, ಮುಂಜಾನೆ ಪುರ್ಸತ್ ಬರಗಿಲ್ರಿ ಟೈಮು. ಎಷ್ಟು ಗಡ ಎದ್ರು ದಗದಾಗಲ್ಲ ಅದಿಲ್ಲ ರೀ, ಅದಿಲ್ಲವ. ಹಾಂ, ನಿನ್ನೆ ಮಕ್ಕನದು 11:30 ಮಕ್ಕಂದೀವಿ ರೀ. ಇವತ್ತು ಮತ್ತು ಮುಂಜಾನೆ 6 ಗಂಟೆಗೆ ಎದ್ದೀವಿ. ಹ್ಞೂ, ಬೂಟವನ್ನ ಕೆರೆ ಬಡ ಬಡ. ವಿಡಿಯೋ ಹೋಗೈತೆ, ಏನು ಮಾಡೈತಿ? ಹೋಗಿಲ್ಲನ ಅದು? ಅಪ್ಪ, ಇಲ್ಲಲ್ಲ.
ನಾನು ತೊಗೊಂಬಂದು ಒಳಗೆ ಕೊಟ್ಟಾಗ 71 ಆಗಿತ್ತು, ಅಲ್ಲ, 70 ಆಗಿತ್ತು.
ವಿಡಿಯೋ ಸೇವ್ ಅದು ಅಪ್ಲೋಡ್ ಮಾಡಕ್ಕೆ ಕೊಟ್ಟೈತ್ರಿ. ಸೇವ್ ಮಾಡ್ಕೊಂಬಂದೆ ರೀ ಹೊರಗೆ ಹೋಗಿ. ಅದ್ರಾಗ ಟವರ್ ಒಂದು ಬರಾಗಲ್ಲ ಇಲ್ಲಿ. ಅದಿರ ರೀ ತೊಗೊಂಡಿಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡಿನ ಕಡೆ ಕೊಡ್ಲಾ ಫೋನ್?
ಅವ್ರು.
ಓಕೆ ಫ್ರೆಂಡ್ಸ, ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು. ನಮ್ಮ ಯಜಮಾನ್ರ ಫೋನ್ ತೊಗೊಂಡು ಹೋಗ್ತಾರ. ಈ ನೋಡ್ರಿ ಫ್ರೆಂಡ್ಸ, ಸಾಲಿದ್ದ ಬಂದಾರ್ರಿ, ನೀರು ಬಂದವು, ಕರೆಂಟ್ ಹೋಗ್ಬಿಟ್ಟೈತಿ. ನನ್ನ ಮಕ್ಳು ಸಾಲಿಗೆ ಹೋಗಿ ಬಂದವ್ರೀಗ. ನೋಡ್ರಿ, ನೀರು ಬಂದವು. ಏನದ? ಏನೋ ಚರ್ಚ್ ಮುರಿತೇನ ಈಗ ಹೆಂಗ? ಅಯ್ಯೋ, ಮೆಲ್ಲಕ್ಕೆ ಇದನ್ನ ಮಾಡ್ಬೇಕಿಲ್ರಿ. ಪಕ್ಕಡ ಎಲ್ಲಿ ಐತಿ ಏನದು? ಅದು ವಾಲಿಂದ ಪಕ್ಕಡ ಇದನ್ನ ಮುರಿದು ಬಿಟ್ಟೇನ್ರಿ ಅದನ್ನ? ಎಂತ ಕೆಲಸ ಮಾಡಿದ್ವು ನೀನು? ನೀರು ಭಾಳ ತಿರುಗಲ್ರಿ ಫ್ರೆಂಡ್ಸ, ಹೋಗ್ಬಿಡ್ತಾವ್ರಿ. ಎಂತ ದೊಡ್ಡ ಅನಾಹುತ ಮಾಡಿದೆಪ್ಪ ನೀನು.
ಅದ್ರಲ್ಲಿ ಕಡೆ ನಿಮ್ಗೆ ಚಲೋ ಮಾಡ್ತೀನಿ ಹಿಡ್ಕೊಂಡು.
ಇತ್ತಾಗಿಡು ಸುಪ್ರಿ, ನೀನು ಅವನು ಸುಸಿದ್ನಿ ಗಿಡ ಬಾಮ್ಮ. ನೀರು ನೋಡ್ರಿ ಬಂದವನ.
ನೀರು ನೋಡು.
ನಾವು ಒಲೆ ಒಳೆ ಕಡ್ಗಿ ರೊಟ್ಟಿ ಇನ್ನ
ಹೊರಗಿಂದ ಮುರಿದು ಬಿಟ್ಟೈತಿ, ಹಿಂಗೆ ಜೋಡ್ಸೋದು ಹೊಸ ತರ್ಬೇಕು ಅದಕ್ಕೆ.
ತರ್ಬೇಕಲ್ಲ.
ಹ್ಞೂ, ಅದಕ್ಕೆ ಪಕ್ಕಡ ಹಿಂಗೆ ಹಿಡ್ಕೊಂಡು ಹಿಂಗೆ ಎಬ್ಬಿದ ಅಪ್ಪಾಜಿ.
ನಾನು ಅಲ್ಲಿ ಒಳಗೆ ನೀರು ತುಂಬಕತ್ತೀನಿ ರೀ ಫ್ರೆಂಡ್ಸ. ಮೋಟ್ರ್ ಮಳೆ ಬಂದ್ಬಿಟ್ಟೈತಿ, ಮೋಟ್ರ್ ಬರ್ನ್ ಆಗ್ಬಿಟ್ಟೈತ್ರಿ, ಅದು ಹೋಗ್ಬಿಟ್ಟೈತ್ರಿ ಈಗ ಅದು ಮೋಟ್ರ್. ಏನು ಮಾಡಕ್ಕೆ ನೋಡ್ರಿ, ಎಷ್ಟು ಆಡ್ತಾರೆ ಆಗ್ಬಿಟ್ಟೈತ್ರಿ. ನಂದು ಇನ್ನೂ ಇಲ್ಲಿ ರೊಟ್ಟಿ ಹಿಟ್ಟೈತ್ರಿ, ಇನ್ನು ರೊಟ್ಟಿ ಹಿಟ್ಟೈತ್ರಿ. ಇವನ್ನಷ್ಟು ತೊಳ್ಕೊಂಡಿನಿ, ತೊಳೆದು ಇವನ್ನಷ್ಟು ತುಂಬಿಸಿದೆ. ಬಂದ್ರೆ ಸಾಲಿದ್ದ ಇವನ್ನೆಲ್ಲ ತುಂಬಿಸೀನಿ, ಇವನ್ನೆಲ್ಲ ಅಷ್ಟು ತೊಳ್ದೀನಿ, ತುಂಬಿಸೀನಿ. ಈಗ ರೊಟ್ಟಿ ಹಿಟ್ಟು ಇಷ್ಟು ರೊಟ್ಟಿಗೆ ಇನ್ನೂ ಇಲ್ಲಿ ರೊಟ್ಟಿ ಹಿಟ್ಟು ಐತ್ರಿ. ಇನ್ನು ಇಲ್ಲಿ ಒಲೆ ಮ್ಯಾಗ ಹಾಕ್ಬೇಕು. ಇದೆಲ್ಲ ಕೆಲಸ ನೋಡ್ರಿ. ನಮ್ಮ ಮನೆ ನೋಡ್ರಿ ಹೆಂಗೈತಿ, ಯಾವ ರೀತಿ ಐತಿ. ಈಗ ಇವನ್ನೆಲ್ಲ ತುಂಬಕ್ರಿ. ಈಗ ನೀವು ತುಂಬಿಸ್ತೀರಿ ಅಮ್ಮ ಓಲ್ಯಾ? ನಾನು ಅದಿಷ್ಟು ಮಾಡ್ಲ್ಯಾ? ರೊಟ್ಟಿ ಹಿಟ್ಟೈತಿ ನನ್ನಂದು.
ಮಧ್ಯಾಹ್ನ ಹೇಳಿದ್ ನಾನು, ಸಾಕು ಇವತ್ತು ಒಪ್ಪತ್ತು ಮಾಡ್ಕೊಬಿಡು ಅಂತೇಳಿ.
ಇಲ್ಲ, ಅದು ಮತ್ತೆ ಗ್ಯಾಸ್ ಆಗಕ್ಕೆ ಬಂದಿತ್ತಲ್ಲ.
ಅದನ್ನ ತೆಕ್ಬೇಕಲ್ಲ ಗ್ಯಾಸ್.
ಹ್ಞೂ, ಅದಕ್ಕಂದಲ್ಲೇ ಸುಮ್ಮನೆ ಆಗ್ಬಿಟ್ಟು ನಾನು. ತುಂಬಿಸ್ತೀಯಾ ಸ್ವಾಮಿ ಓಲ್ಯಾ ನಾನು? ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ಫ್ರೆಂಡ್ಸ್.
ನೋಡ್ರಿ, ಈಗ ನಮ್ಮ ಅಮ್ಮಿನಾರಿಲ್ಲ ಅಡುಗೆ ಮಾಡಕತ್ತಾರೆ. ನೋಡ್ರಿ ನೋಡ್ರಿ, ಈಗ ನಮ್ಮ ಅಮ್ಮಿನಾರಿಲ್ಲ ಅಡುಗೆ ಮಾಡಕತ್ತಾರೆ.
ದಾರಿ ನೋಡಪ್ಪ ಅಣ್ಣಯ್ಯ.
ಇಲ್ಲೇ ಇಲ್ಲೇ ರೊಟ್ಟಿ ಮಾಡಾಕ್ಯಾರ.
ಯಪ್ಪ, ಇವತ್ತಂತ್ರ
ನೀರು ಬಂದ್ಬಿಟ್ಟಿದ್ವು ಅದ್ರಾಗ.
ಏನು ಹೇಳಕ್ಕ ದಾರಿ ಇಲ್ಲ ಬಿಡು ಪುಟ್ಟ.
ಹ್ಞೂ.
ಅಕ್ಕನ ತೋರ್ಸು.
ಕಾಯಿ ಮಾಡ ನೀನ, ನಿಂದ ಯಾವಾಗ್ಲೂ ಇಷ್ಟ ಬಿಡು.
ಹಂಗೆ ಇಡ್ತೇನೆ, ಗಟ್ಟಿ ಹಿಡ್ಕ, ಸುಡ್ತೈತಿ ಗಟ್ಟಿ.
ಇಲ್ಲೆಲ್ಲ ನೀರು ತುಂಬಿಸಿ ನೋಡ್ರಿ, ಹೊರಗೆಲ್ಲ ತೋರ್ಸಿಂಬರ್ಲಿ.
ಮೆಲ್ಲಕ್ಕೆ ತಟಾಯಿ.
ನೋಡ್ರಿ, ಈಗ ಇಲ್ಲೆಲ್ಲ ಹೊರಗೆ ತುಂಬ್ಸಂದೈತ್ರಿ. ನೋಡ್ರಿ ನೋಡ್ರಿ, ಈಗ ಹೊರಗೆ ಈ ಥರ ಐತ್ರಿ ವಾತಾವರಣ. ಈಗ ನಮ್ಮ ಅಕ್ಕನಾರು ನೋಡ್ರಿ ಇಲ್ಲಿ ಈಗ.
ನಿಮ್ಮ ಅಕ್ಕನಾರಲ್ಲ, ನಿಮ್ಮ ಅಕ್ಕ.
ನಮ್ಮ ಅಕ್ಕ ನೋಡ್ರಿ ಇಲ್ಲಿ.
ನಿಮ್ಮ ಅಕ್ಕ ಅಲ್ಲ.
ಅಕ್ಕ, ಹಾಯ್ ಮಾಡ.
ನಿಮ್ಮ ಅಕ್ಕ ಅಲ್ಲ, ನಿಮ್ಮ ಸಿಸ್ಟರ್.
ನಮ್ಮ ಸಿಸ್ಟರ್ ನೋಡ್ರಿ ಎಲ್ಲ.
ಸಮಯ ಫೋನ್ ತಗೊಂಬ ಇಲ್ಲಿ.
ಈಗ ನೋಡ್ರಿ ಟೈಮು 6 ಗಂಟೆಗಿತ್ತಿ. ಎಲ್ಲ ಅಡ್ಗೆ ರೆಡಿ ಆತ್ರಿ. ಏನೇನು ಮಾಡ್ಯಾರ ಅಂದ್ರೆ ನಮ್ಮ ಮಮ್ಮಿಯರು ಮೊಸರಿಗೆ ಒಗ್ಗರಣೆ ಕೊಟ್ಟಾರ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಮೊಸರಿಗೆ ಒಗ್ಗರಣೆ ಕೊಟ್ಟಾರ ನೋಡ್ರಿ. ಮತ್ತು ಈ ಕಡೆ ಇದು ಪಲ್ಯ ಅಲ್ಲ ಮಮ್ಮಿ, ಬ್ಯಾಳಿ ಪಲ್ಯ ರೀ ಮಾಡ್ಯಾರ ನೋಡ್ರಿ. ಘಮ ಘಮ ಅನ್ನಕತ್ತೈತಿ. ಮತ್ತು ಇದು ತಡ್ರಿ ಕೆಳಗೆ ಇಡ್ತು.
ಏನ ಈ ಮಾಡೀನಿ ಮಾಡ್ಕೇಶ
ನೋಡ್ರಿ, ಇದು ಬ್ಯಾಳಿ ಪಲ್ಯ ರೆಡಿ ಆಗೈತಿ. ಈ ಕಡೆ ಚಿತ್ರಾನ್ನ ನೋಡ್ರಿ.
ಚಿತ್ರಾನ್ನ ಮಾಡೀನಿ.
ವೈಟ್ ಚಿತ್ರಾನ್ನ. ನಮ್ಮ ಮಮ್ಮಿಯವ್ರು ಅರ್ಶಿನ ಪುಡಿ ಹಾಕಲ್ರಿ. ಇಷ್ಟ ಅಡುಗೆ ರೆಡಿ ಆಗಿದೆ. ಈ ಕಡೆ ಎಲ್ಲ ಕ್ಲೀನಿಂಗ್ ಕೆಲಸ ನಡ್ದೈತ್ರಿ. ಈಗ ನಮ್ದೆಲ್ಲ ದಗ್ದೈತ್ರಿ. ನಿಮ್ಗೆ ಆಮೇಲೆ ಸಿಗ್ತೀವಿ.
ಮನೆ ಹೆಂಗೈತಂತ ಆಮೇಲೆ ನಿಮ್ಗೆ ತೋರಿಸ್ತೇವೆ.
ತೋರಿಸ್.
ಈ ನೋಡ್ರಿ, ಟೈಮು 7 ಗಂಟೆ ಆಗೈತಿ. ಅವ್ವ, ಕೈ ಭಾಳ ನೋವಾಗಕತ್ತೈತ್ವ ನಂಗೆ. ನೋಡ್ರಿ, ಎಲ್ಲ ರೆಡಿ ಮಾಡಾಕತ್ತಿ. ಸೌಮ್ಯ ಇಲ್ಲೇ ಕುಂತ್ಕೊಂಡು ಊಟ ಮಾಡಾಳ್ರಕ್ಕ.
ಹಚ್ಕೊಳ.
ರೊಟ್ಟಿ ಎಲ್ಲ ಅದಾವು. ಸ್ವಲ್ಪ ಸೌಂಡ್ ಕಮ್ಮಿ ಇಟ್ಕೋ. ಹ್ಞೂ, ಅದನ್ನ ತೊಗೊಂಬರ್ಸಿ. ಅಷ್ಟ್ರು ಇಲ್ಲೇ ಕುಂತ್ಕೊಂಡು ಉಂಡು ಹಿಂದಗಡೆ ಎದ್ದು ಬರ್ರಿ ಬರ್ಯಾಕ. ನೀ ಬಾ ಇಲ್ಲಿ, ತಮ್ಮನ ಬಗಲ್ ಬಾ. ಕುಂತ್ಕ. ಅತ್ತ ಸರಿ, ಅತ್ತ ಸರಿ ಸುಪ್ರಿ.
ಮಮ್ಮಿ, ಬ್ಯಾಳಿ ಪಲ್ಯ ಅದು ಮೊಸರಿಗೆ ಒಗ್ಗರಣೆ ಕೊಟ್ಟಿದ್ ನೋಡಿ ನನ್ನ ಬಾಯಾಗ ಈಗ ಇಲ್ಲೇ ನೀರು ಬರಾಕತ್ತೈತಿ.
ಹೌದಾ ಅಪ್ಪ? ಉಂಡ್ರಿ ಉಂಡ್ರಿ, ಹೊಟ್ಟೆ ತುಂಬ ಉಂಡ್ರಿ. ನೀರು ತೊಗೊಂದಿರಲ್ಲ? ಹ್ಞೂ, ಅಷ್ಟು ಅಷ್ಟು ಬಡಿಸ್ಕೊಡ.
ಹ್ಮ್.
ಚಲೋ ಬ್ಯಾಳ್ ಚಲೋ ಆಗೈತ ಏನೋ ಒಂದು.
ಇದಕ್ಕಾಗಲ್ಲೇನ ಹೆಸರಿಟ್ಟಿದ್ದಿಲ್ಲ ನೀ?
ಇವತ್ತು.
ಹಾ, ಯಾವಾಗ?
ಇವಾದಪ್ಪ ಇವಾದಪ್ಪ.
ತಗೋ, ರೊಟ್ಟಿ ತಿನ್ನು.
ಆರ್ ತೊಗೊಂಡು.
ರೊಟ್ಟಿ ಕಟ ಕಟ ಚಲೋ ಇದಾವಿಲ್ಲ? ರೊಟ್ಟಿ ಟೇಸ್ಟ್ ಚಲೋ ಅದಾವ. ಹೊಟ್ಟೆ ತುಂಬ ಉಂಡ್ರಿ. ಹಾಂ, ಉಂಡು ಎದ್ದು ಬರ್ರಿ.
ನೀನ್ ಮಮ್ಮಿ.
ನಾವು ಆಗಲೇ ಉಂಡಿನಿ. ನಾನು ಅಪ್ಪ ಬಂದಿಂದ ಉಂಡು ನಂದು ಅಂತ ಬಿಡ್ರಿ, ನೀವು ಉಂಡ್ರಿ.
ಎಲ್ಲಾರು ಉಣ್ಣಾಕ್ ಬರ್ರಿ ನಮ್ಮ ಮನೆಗೆ.
ಹ್ಞೂ.
ಪುಡಿ ಬೇಕಂದ್ರೆ ಕೇಳ್ರಿ.
ಹ್ಞೂ.
ಮೆಲ್ಕ ಉಣ್ರಿ. ಆ ಬ್ಯಾಳಿ ಅದೆಲ್ಲ ಖಾಲಿ ಆಗ್ಬೇಕು ನೋಡಿ, ಉಳಿಸ್ಬೇಡ್ರಿ. ಮತ್ತೆ ಮುಂಜಾನೆ ಇದಾಗಲ್ಲ ಏನಿಲ್ಲ ಅದು. ಉಳ್ಳಾಗಡ್ಡಿ ಹಾಕಿನಿ ಅದಕ್ಕೆ, ಟಮಾಟೆ ಹಾಕಿನಿ, ಮತ್ತೆ ಇರಲ್ಲ ಅದು. ಅಷ್ಟು ಹಚ್ಕೊಂಡು ಉಣ್ರಿ. ಮೊಸರಿಗೆ ಒಗ್ಗರಣೆ ಕೊಟ್ಟಿದ್ದು ತೋರ್ಸು. ಐತಾಳ ಇನ್ನ ನೀವೇನು ಅಷ್ಟು ಉಂಡು ಬಿಡ್ತೀರಿ? ನಾ ಅಪ್ಪಗೊಂದು ಹೇಳು. ಹಾಂ, ಅದನ್ನ ಅದ್ರಲ್ಲೇ ಬಡ್ಸ್. ಚಲೋ ಆಗೈತಿಲ್ಲ ಅದು? ಏನೋ ಒಂದು ಉಳ್ಳಾಗಡ್ಡಿ, ಟಮಾಟೆ, ಇದು ಮೆಣ್ಸಿನ್ಕಾಯಿ ಹೆಚ್ಚಿ ಮಾಡಿ ನೋಡ್ರಿ ಅದನ್ನ.
ನೋಡು.
ಹಂಗ ಒಂದು ಐಡಿಯಾ ಮಾಡಿ ಮಾಡಿಬಿಡೋದು.
ವಿಡಿಯೋ ಕ್ಯಾಮ್ರಾಕ್.
ಹ್ಞೂ, ಉಣ್. ಕೊತ್ತಂಬರಿ ಹಾಕೀನಿ, ಮತ್ತೇನೋ ತಪ್ಪು ತಿಳ್ಕೊಬೇಡ್ರಿ. ಬಿಚ್ಚ ಅದನ್ನ, ಬಿಚ್ಚಿಡು. ಆಗ ಹಾಕ್ಯಂತಾನ ತಮ್ಮ.
ನೀನು ಹಾಕೆ.
ನಿಮ್ಗೆ ಅಪ್ಪಾಜಿ ಮೇಲೆ ಸಿಗ್ತೀರಿ.
ಹ್ಞೂ.
ಇಲ್ಲಿ ಚಿತ್ರಾನ್ನ ಐತ್ರಿ ಇಲ್ಲ.
ಹ್ಞೂ, ಚಿತ್ರಾನ್ನ. ಹೊಟ್ಟೆ ತುಂಬ ಊಟ ಮಾಡ್ರಿ. ಆಯ್, ಇವತ್ತಂತೂ ಪುರ್ಸೊತ್ತಿಗೆ ಇದ್ದಿಲ್ಲ ನೋಡ್ರಿ. ದಗದಂತ್ರು ಬ್ಯಾಸರ ಬಂದಾಗ ಆಗ್ಬಿಡ್ತದಿಲ್ಲ, ಹಂಗೆ ಥರ ಆಗ್ಬಿಟ್ರೆ. ಉಣ್ತೀರಾ ನೀವು ಒಲ್ಯಾನ?